ಫುಲ್ ತಿಂಡಿ ಟ್ರ್ಯಾಕ್ಟರ್ ಐತಿ ನೋಡ್ರಿ, ಹೊಸ ಟ್ರ್ಯಾಕ್ಟರ್ ನೋಡ್ರಿ, ಬೆಂಕಿ ರೀ, ಅನಾಹುತ ರೀ. ಹಂಗ ಈ ಸೈಡ್ ನೋಡ್ರಿ ಪಂಜಾಬ್ ಹುಡ್ ಬಂಪರ್ ನೋಡ್ರಿ. ಹಂಗ ಈ ಟ್ರ್ಯಾಕ್ಟರ್ ಒಳಗ ಏನೋ ಒಂದ್ ಆಗೈತಿ ನೋಡ್ರಿ, ಅದಕ್ಕೆ ಹುಚ್ಚಾರ ನೋಡ್ರಿ. ಹಂಗ ಈ ಟ್ರ್ಯಾಕ್ಟರ್ ಒಳಗ ನೋಡ್ರಿ, ಒಳಗ ಹೆಂಗಿರತ್ ನೋಡ್ರಿ, ಬೆಂಕಿ ರೀ. ಹಂಗ ನಮ್ ದೋಸ್ತ್ ಇನ್ಸ್ಟಾಗ್ರಾಮ್ I D ನೋಡ್ರಿ, ಬೆಂಕಿ ರೀ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತ ಪೇಡೆ ತಿಲ್ಲತ್ತಿ ನೋಡ್ರಿ. ಎದರ್ದ ಏನ ನೋಡುನು ಬರ್ರಿ. ಎದರ್ದ ಅಂದ್ರ ನೋಡ್ರಿ, ಅಣ್ಣಗಳ ಹೊಸ ಟ್ರ್ಯಾಕ್ಟರ್ ತೊಂದ್ರಿ, ಅದಕ್ಕೋಸ್ಕರ ಎಲ್ಲ ನಾವು ಹೋಗಿದ್ದೀವಿ ರೀ. ಪೂಜಾಕ ಎಲ್ಲ ಪೂಜಾದು ಎಲ್ಲ ಮಾಡಿ ಗಿಸಿಂದ್ರಿ ಎಲ್ಲರಿಗೆ ಸಿಹಿ ಪೇಡೆ ಹಂಚಲತ್ತೀರಿ ನೋಡ್ರಿ. ಅನಾಹುತ ಟ್ರ್ಯಾಕ್ಟರ್ ಐತ್ರಿ, ಡಿ ಐ ಅರವತ್ತು ಐತಿ ನೋಡ್ರಿ ಟ್ರ್ಯಾಕ್ಟರ್, ಸೋನಾಲಿಕಾ ಬ್ರ್ಯಾಂಡ್ ಐತ್ರಿ. ಫುಲ್ ಅನಾಹುತ್ಲೆ ಅಣ್ಣಗಳ ಟ್ರ್ಯಾಕ್ಟರ್ ತೊಗೊಂಡಾರ ನೋಡ್ರಿ. ನೋಡ್ರಿ ಹಂಗ ನಿಮ್ಮ ಟ್ರ್ಯಾಕ್ಟರ್ ಯಾವ್ದು ಅಂತ ಕಮೆಂಟ್ ಮಾಡ್ರಿ ನೋಡ್ರಿ. ಅಣ್ಣಗಳ ಪೇಡೆ ಕೊಟ್ಟರು, ಪೇಡೆದು ಎಲ್ಲ ತಿನ್ನೋನು ಬರ್ರಿ. ನಾ ನಮ್ಮ ದೋಸ್ತ ಪೇಡೆದು ಎಲ್ಲ ತಿಂದ ಕಿಶಿಂದ ಗಾಡಿ ಡೆಲಿವರಿ ಕೊಟ್ರ ನೋಡ್ರಿ. ಹಂಗ ಫೋಟೋ ಎಲ್ಲ ತಗೊಲತ್ತಾರಿ. ಹಂಗ ಶೋರೂಮ್ ಮಾಲಕರಾಯ್ತು, ಎಲ್ಲ ಟ್ರ್ಯಾಕ್ಟರ್ ತೊಗೊಂಡ್ರ ತೊಗೊಂಡವ್ರ ಎಲ್ಲ ಅಣ್ಣಗಳು ಕೂಡಿ ಫೋಟೋ ಶೂಟ ಡೆಲಿವರಿ ಇದೆಲ್ಲ ಮಾಡ್ಕೊಂಡ್ರ ನೋಡ್ರಿ. ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಅನಾಹುತ ಎಲ್ಲ ಸೋನಾಲಿಕಾ ಟ್ರ್ಯಾಕ್ಟರ್ ತೊಗೊಂಡಾರ ನೋಡ್ರಿ ಅಣ್ಣಗಳ್ರಿ. ಮಸ್ತ್ ಐತಿ ನೋಡ್ರಿ ಟ್ರ್ಯಾಕ್ಟರ್, ಡಿ ಐ ಅರವತ್ತು ಐತ್ರಿ ಅಣ್ಣಗಳು. ಹಂಗ ಎಲ್ಲ ಫೋಟೋ ಬಿಟ್ಟದ್ದು ಎಲ್ಲ ತಗೊಂಡ್ ಕಿಶಿಂದ ನೋಡ್ರಿ, ಅಣ್ಣಗಳ ಎಲ್ಲರೂ ಫೋಟೋದು ಎಲ್ಲ ತಗೊಂಡ್ ಕಿಶಿಂದ ಅವರ ಟ್ರ್ಯಾಕ್ಟರ್ ಅವರ ಮನೆಗೆ ಮತ್ತು ಪೂಜಾ ಆಗೋದು ಎಲ್ಲ ಮಾಡ್ಕೊಂಡು ಅವ್ರ ಮನೆಗೆ ಹೋದಾರ ನೋಡ್ರಿ. ಹಂಗ ನಮ್ಮದು ಒಂದು ಸ್ವಲ್ಪ ಕೆಲಸ ಇತ್ತು ರೀ, ನಾವು ಹೋಗಿದ್ದೀವಿ ರೀ ನೋಡ್ರಿ. ಡೆಲಿವರಿ ಕೊಟ್ರು ನೋಡ್ರಿ, ಮತ್ತೊಂದು ಫೋಟೋ ಹೊಡೆದಾರ ನೋಡ್ರಿ ಎಲ್ಲರೂ ರೀ. ನಾನು ಫೋಟೋ ಹೊಡೆದು ಬಿಟ್ಟಿನಿ ರೀ. ಅಂಕ ಅನ್ನಗಳ ಟ್ರ್ಯಾಕ್ಟರ್ ಒಂದು ಸ್ವಲ್ಪ ಚಾಲೂ ಮಾಡಿ ಮುಂದೆ ತೊಗೊಂಡ ಬಿಟ್ರು ನೋಡ್ರಿ. ಫುಲ್ ಅನಾಹುತೆ ಸೋನಾಲಿಕಾ ನೋಡ್ರಿ ಟ್ರ್ಯಾಕ್ಟರ್ ಹೆಂಗೈತಿ ಏನೈತಿ ಎಲ್ಲರೂ ಕಮೆಂಟ್ ಮಾಡ್ರಿ. ಹಂಗ ನಿಮ್ಮ ಬ್ರ್ಯಾಂಡ್ ಯಾವ್ದು ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡ್ರಿ. ಬರ್ರಿ ಅನ್ನ ಒಳಗೆ ಗಾಡಿ ಸ್ಟಾರ್ಟ್ ಮಾಡಿ ಕಿಶಿಂದ ಮುಂದೆ ತಗೊಲತ್ತಾರು ಬರ್ರಿ. ಹಂಗ ನಾ ಅತ್ನಿ ಯಾಕೆ ಬಂದ್ರೆ ನಮ್ಮ ದೋಸ್ತಿಂದ ಸೋನಾಲಿಕಾ ಟ್ರ್ಯಾಕ್ಟರ್ ಒಂದು ಸ್ವಲ್ಪ ಸರ್ವಿಸ್ ಇತ್ತು ರೀ, ಅದಕ್ಕೋಸ್ಕರ ಅದಕ್ಕೋಸ್ಕರ ಒಂದು ಸ್ವಲ್ಪ ಸರ್ವೀಸ ಮತ್ತು ಸ್ಪೆಂಡಲ್ದ ಏನೋ ಒಂದು ಸ್ವಲ್ಪ ಗಾಳ ಬಿದ್ದಿತ್ತು ರೀ, ಅದಕ್ಕೋಸ್ಕರ ರಿಪೇರಿ ಮಾಡಿಸೋಲ್ಲ ಬಂದಿದ್ದೀವಿ ರೀ. ಹಂಗೆ ನಿಮ್ಗೆ ಎಲ್ಲ ಇಂಟ್ರೆಸ್ಟಿಂಗ್ ವಿಡಿಯೋ ಐತಿ ಅಂತ ಹೇಳಿ ಸುಮ್ಮ ಒಂದು ಸ್ವಲ್ಪ ತೋರ್ಸೋ ನಿಮ್ದ ವಿಡಿಯೋ ಮಾಡಿ ನೋಡ್ರಿ. ಹಂಗ ನಮ್ಮ ಟ್ರ್ಯಾಕ್ಟರ್ ಎಲ್ಲ ಸರ್ವಿಸ್ ಎಲ್ಲ ಆಗ್ಲಾತ್ ನೋಡ್ರಿ, ಆಯಿಲ್ ಚೇಂಜ್ ಇದು ಎಲ್ಲ ಐತ್ರಿ, ಸರ್ವಿಸ್ ಐತ್ರಿ. ಹಂಗ ಇಲ್ಲಿ ಅದೇನು ಇದು ಐತಿ ನೋಡ್ರಿ, ಒಂದು ಸ್ವಲ್ಪ ವೆಲ್ಡಿಂಗ್ ಮಾಡ್ಕೊಂಡ್ ಬರುತ್ರಿ. ವೆಲ್ಡಿಂಗ್ ಮಾಡ್ಕೊಂಡು ಬರೋಲಾಕ ಹೋಗುದಿತ್ತು ನೋಡ್ರಿ. ಹಂಗ ಈ ಕಡೆ ನೋಡ್ರಿ, ಇದ ಸೊನಾಲಿಕ ಟ್ರ್ಯಾಕ್ಟರ್ ಐತ್ರಿ. ಪಂಜಾಬ್ ಹುಡ್ ಸಿಸ್ಟಮ್ ಐತಿ ನೋಡ್ರಿ. ಪಂಜಾಬ್ ಹುಡ್ಡ ಬಂಪರ ಅನಾಹುತಲೆ ಐತಿ ನೋಡ್ರಿ ಒಟ್ಟ ರೀ. ಅಂದ್ರು ಪಂಜಾಬ್ ಹುಡ್ ಸಿಸ್ಟಮ್ದು ಇದು ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಬರತ್ತೆ ರೀ ಎಲ್ಲ ರೀ. ಆ ನಿಮ್ಮ ಲೆಕ್ಕಲಿ ಕರ್ನಾಟಕ ಹುಡ್ ಸೌಂಡ್ ಚಲೋನೋ ಏನ ಪಂಜಾಬ್ ಹುಡ್ ಸೌಂಡ್ ಚಲೋನೋ ಅಂತೇಳಿ ನಕ್ಕಿ ವಿಡಿಯೋದಾಗ ಕಮೆಂಟ್ ಮಾಡ್ರಿ. ನೋಡ್ರಿ ಸೌಂಡ್ ನೋಡ್ರಿ, ಜೆ ಬಿ ಎಲ್ ಕಂಪ್ನಿದು ಐತಿ ನೋಡ್ರಿ. J B L company sound ಐತ್ರಿ. ಹಂಗೆ ಇದು ಟ್ರ್ಯಾಕ್ಟರ್ ಎಲ್ಲ ಶೋರೂಮ್ದಾಗ ರೀ ರಿಪೇರಿ ಏನಾರ ಸ್ವಲ್ಪ ರಿಪೇರಿ ಇರ್ತಾವ್ರಿ, ಅದಕ್ಕೋಸ್ಕರ ಎಲ್ಲ ಟ್ರ್ಯಾಕ್ಟರ್ಗಳು ಬಂದಾವ ನೋಡ್ರಿ. ನೋಡ್ರಿ ಅದಕ್ಕೆ ನಾನು ನಿಮಗೆಲ್ಲ ತೋರಿಸಲಿ ಮುಂದೆ ಬಂದಿನ ನಿಮ್ಮ ವಿಡಿಯೋ ಮಾಡ್ಲಾತೀನಿ ನೋಡ್ರಿ. ನಿಮ್ಮ ಲೆಕ್ಕಲಿ ಪಂಜಾಬನು ಪಂಜಾಬ ಹುಡ್ ಚಂದ ಅನಿಸ್ತು ಏನ ಕರ್ನಾಟಕದ ಚಂದ ಅನಿಸ್ತೈತಿ ಎಲ್ಲ ಕಮೆಂಟ್ ಮಾಡ್ರಿ. ಅಂಕ ಮಿಸ್ತ್ರಿಗಳೆಲ್ಲ ಬರಬರ ಕೆಲಸ ಮಾಡತ್ತಿರು. ಅಂಕ ಈ ಕಡೆ ಸೋನಾಲಿಕ ನೋಡ್ರಿ, ಏನೋ ಏನೋ ಪ್ರಾಬ್ಲಮ್ ಆಗೈತಿ ನೋಡ್ರಿ ಟ್ರ್ಯಾಕ್ಟರ್ಗೆಲ್ಲ ಉಚ್ಚಾರ ನೋಡ್ರಿ, ನಡುವಿಂದ ಎಲ್ಲ ಉಚ್ಚಾರ ನೋಡ್ರಿ. ನೋಡ್ರಿ ಒಳಗೆಲ್ಲ ಹೆಂಗಿರ್ತೈತಿ ಏನಿರ್ತೈತಿ. ಈ ಸೋನಾಲಿಕ ಟ್ರ್ಯಾಕ್ಟರ್ ನೋಡ್ರಿ, ಮೇಗಿಂದ ಬಾಡಿ ಏನಿರುತ್ತೆ ನೋಡ್ರಿ, ಬೇರೆ ಟ್ರ್ಯಾಕ್ಟರ್ ವಾರಂಟಿದಾಗ ಕೊಟ್ಟಿರ್ತಾರ ನೋಡ್ರಿ. ಯಾರೋ ಅನ್ನವುಗಳ ಕಬ್ಬದಾಗ ಏನೋ ಪಟ್ಟಿದು ಏನೋ ಹಚ್ಚ ನಮಗೆ ಹೊಡೆದಿರ್ತೈತಿ ನೋಡ್ರಿ. ಅದಕ್ಕೆ ಈ ಟ್ರ್ಯಾಕ್ಟರ್ದಾಗ ಉಚ್ಚಿ ಕೊಳೆ ಮ್ಯಾಗನ ಅವ್ರಿಗೆ ಕೊಟ್ಟಾರ. ಈ ಟ್ರ್ಯಾಕ್ಟರ್ಗೆ ಏನಕ್ಕೆ ಶೋರೂಮ್ದಿಂದ ಗ್ಯಾರಂಟಿ ಒಳಗೆ ಬರುತ್ತೆ ನೋಡ್ರಿ, ಅದನ್ನ ತಂದು ಇದಕ್ಕೆ ಹಾಕ್ತಾರ ತಂದಾರ ನೋಡ್ರಿ ಅನ್ನ ಒಳಗೆ ರೀ. ಮೆಕ್ಯಾನಿಕ್ ಅನ್ನ ಒಳಗೆ ಏನ್ರಿ ಅವ್ರು ಹಿಂಗೆ ಅಂದಾರ ನೋಡ್ರಿ. ಇದು ಸೋನಾಲಿಕ ನಲವತ್ತೇಳು ಐತಿ ನೋಡ್ರಿ ಟ್ರ್ಯಾಕ್ಟರ್, ನಲವತ್ತೇಳರದ್ದು ಐತ್ರಿ ನೋಡ್ರಿ. ಈ ರೀತಿ ಐತ್ರಲ್ಲ ಆಯಿಲ್ದು ಐತ್ರಿ. ಆ ಅಂದ್ರೆ ಒಳಗೆ ಏನ್ರಿ ಬೀಳಬಾರ್ದು ಅಂತ ಹೇಳಿ ಒಂದು ರಟ್ಟ ಮುಚ್ಚಿಬಿಟ್ಟಾರ ನೋಡ್ರಿ. ಇದು ಈಚೆ ಕಡೆ ಪಂಜಾಬ್ ಹುಡ್ ಗಾಡಿದ ಶೋ ಐತ್ರಿ, ಬ್ಯಾಟ್ರಿ ಬಿಟ್ಟದೆಲ್ಲ ರೀ. ಅಂಕ ನಮ್ಮ ಟ್ರ್ಯಾಕ್ಟರ್ ಎಲ್ಲಿಗೆ ಬತ್ತು ಏನೇನು ಬತ್ತು ಇದ ನೋಡ್ರಿ. ಇದು ಸೋನಾಲಿಕದ್ರಿ, ಅದ ಚೇಂಜ್ ಮಾಡಿ ಕೊಟ್ಟಿರಿ ನೋಡ್ರಿ. ಸೀಟದೆಲ್ಲ ಮ್ಯಾಗ ಇಟ್ಟಾರ ನೋಡ್ರಿ. ಅಂಕ ನಮ್ಮ ಗಾಡಿದ ಬರ ಬರ ದಗದ ಮಾಡ್ಕೋಬೇಕೈತಿ. ಮುಂದೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಎಲ್ಲ ಕೆಲಸ ಐತಿ. ಆದ್ರೆ ಏನು ಮಾಡೋದು, ಶೋರೂಮ್ದಾಗ ಬತ್ತಲ್ಲ ಏನೇನು ಇರ್ತಾವ ನೋಡ್ರಿ, ಎಲ್ಲ ಮಾಡ್ಕೊಂಡು ಹೋಗ್ಬೇಕಾಗ್ತಿ. ಅದಕ್ಕೆ ಟೈಮ್ ಪೀಮ್ ಏನು ನೋಡ್ಲಾಕ ನೋಡ್ಲಾಕ ನಡೆಯಂಗಿಲ್ಲ. ಯಾಕಂದ್ರೆ ನಾವು ಭಾಳ ದೂರಿಂದ ಬರೋದಾಗ್ತಿ. ಅದಕ್ಕೆ ಎಲ್ಲ ಕಂಡೀಷನ್ ಫುಲ್ ಕಂಡೀಷನ್ದಾಗ ಮಾಡ್ಕೊಂಡು ಹೋಗೋ ಸಲಿಂದ ಬಂದೀವಿ ನೋಡ್ರಿ. ಇದು ಬಾದಾಗೈತಿ ನೋಡ್ರಿ, ಇದು ಏನಿರುತ್ತೆ ನೋಡ್ರಿ, ಮುಂದೆ ಗ್ಯಾಪ್ ಐತಿ ನೋಡ್ರಿ, ಅದು ಹಳಿದ ಬಾದಾಗೈತಿ, ಅದಕ್ಕೋಸ್ಕರ ಇದನ್ನ ಹೊಸದಾಗೈತಿ ನೋಡ್ರಿ. ಯಾರು ಖರೀದಿ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ ಇದ್ದೀರಿ, ಇದಕ್ಕೆ ಎಷ್ಟು ಬೀಳುತ್ತೆ ಅದೇನೈತಿ ನೋಡ್ರಿ ಮ್ಯಾಗಿಂದ ಇಷ್ಟು ರೀ, ಅದಕ್ಕೆ ಎಷ್ಟು ಬೀಳ್ತೈತಿ ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿರಿ. ನಾ ಮಿನಿಮಮ್ ಹೇಳ್ತೇನೆ ನೋಡ್ರಿ, ಒಂದು ಸಾವಿರ ಹಿಡಿದು ಎರಡು ಸಾವಿರ ಒಳಗೆ ಬೀಳುತ್ತೆ ನೋಡ್ರಿ. ನಿಮ್ಮ ಅಂದಾಜಲ್ಲಿ ಅದಕ್ಕೆ ಎಷ್ಟು ಬೀಳ್ಬೋದು ಅಂತ ಹೇಳಿ ನಕ್ಕಿ ಎಲ್ಲರೂ ಕಮೆಂಟ್ ಮಾಡಿರಿ.
ಹಂಗ ಶೋರೂಮ್ದಾಗ ಬಿಲ್ ಅದು ಎಲ್ಲ ಮಾಡ್ಕೊಂಡ್ ಕಿಶಿಂದ ಒಂದ್ ಸ್ವಲ್ಪ ಟ್ರ್ಯಾಕ್ಟರ್ದ ಟೇಪ್ ರಿಪೇರಿ ಐತಿ ನೋಡ್ರಿ. ಟೇಪ್ ರಿಪೇರಿ ಮಾಡ್ಕೊಳಕ ನಮ್ಮ ದೋಸ್ತ್ ತಗೊಂಡ ಬಂದ ನೋಡ್ರಿ. ನನಗರ ಕೆಟ್ಟ ಬ್ಯಾಸರ ಆಗಿತ್ರಿ, ಯಾಕಂದ್ರ ಕೆಟ್ಟ ಬಿಸಿಲು ಒಂದು ಭಾಳ ಐತ್ರಿ, ಅದ್ರೊಳಗ ಕೆಟ್ಟ ಬ್ಯಾಸರ ಆಗೈತ್ರಿ. ಬರ್ರಿ, ಮತ್ತ ಮುಂದೆ ಇನ್ನೊಂದ್ ಸ್ವಲ್ಪ ರೇಡಿಯಂ ಕೆಲಸ ಒಂದ್ ಸ್ವಲ್ಪ ಐತ್ರಿ, ರೇಡಿಯಂ ಬಂದು ಎಲ್ಲ ಮಾಡ್ಕೊಂಡಿವ್ರಿ. ಹಂಗ ಈ ವಿಡಿಯೋ ಹೆಂಗ ಅನ್ಸ್ತೇಳಿ ಎಲ್ಲಾರು ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ ಇನ್ನಷ್ಟು ಹೆಚ್ಚಿನ ವಿಡಿಯೋ ಬರ್ತಾವ್ರಿ. ಯಾವ ರೀತಿ ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಹಂಗ ನನ್ನ ದೋಸ್ತ್ ಏನ್ಲತ್ತಿದ್ದು, ಟ್ರ್ಯಾಕ್ಟರ್ ಮ್ಯಾಗ ಇನ್ಸ್ಟಾಗ್ರಾಮ್ ಲೋಗೋ ಹಾಕೊಂಡ್ ತರತ್ತೀರಿ. ನಮ್ಮ ದೋಸ್ತನ ಇನ್ಸ್ಟಾಗ್ರಾಮ್ ಲೋಗೋ ಐತಿ ನೋಡ್ರಿ, ಎಲ್ಲಾರು ಹೋಗಿ ಸಪೋರ್ಟ್ ಮಾಡ್ರಿ. ಮತ್ತೆ ಮುಂದಿನ ವಿಷಯ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.